ನಾವು ಹೋರಾಟಕ್ಕೆ ಜೀವ ಹೋದರೂ ಕೂಡ ಬಗ್ಗುವುದಿಲ್ಲ. ನಮ್ಮನ್ನು ಇಲ್ಲಿವರೆಗೆ ಹಲವಾರು ಸಾರಿ ಬಂಧನ ಮಾಡಿರಿ, ಬಿಡುಗಡೆ ಮಾಡಿದ್ದಾರೆ ಪೊಲೀಸರು. ಪೊಲೀಸರು ತಮ್ಮ ಕರ್ತವ್ಯ ಮಾಡಿದ್ದಾರೆ. ನಿಮಗೆ ನಾಚಿಕೆ ಬರಬೇಕು. ನೀವು ಕೂಡ ಈದ್ಗಾ ವಿಷಯದಲ್ಲಿ ಹೋರಾಟವನ್ನು ಮಾಡಿ ಯಾವುದೇ ನಾಲ್ಕನೇ ಲಾಭ ಇಲ್ಲಾರ್ದಂಥ ವಿಷಯಕ್ಕೆ ನೀವು ಸರ್ಕಾರನ ಅಧಿಕಾರಕ್ಕೆ ತೊಗೊಂಬಂದಂಥವ್ರು. ನಿಜವಾಗಿ ಈ ಭಾಗದ 1.5 ಕೋಟಿ ಜನರಿಗೆ ಏನು ಅವಶ್ಯಕತೆ ಇದೆ ಅದರ ಪರವಾಗಿ ಇರಬೇಕಾದಂಥ ವ್ಯಕ್ತಿಗಳು ನೀವು, ನಾಯಕರುಗಳಂತ ಹೇಳ್ಕೊಂಡಂಥವ್ರು, ಕರ್ನಾಟಕದಲ್ಲಿ ಹೆಸರನ್ನು ಬಿಂಬಿಸ್ಕೊಂಡಂಥವ್ರು. ನಿಮ್ಮ ಭಾಗದ ಸಮಸ್ಯೆ ನೀವು ಬಗೆಹರಿಸ್ಕೊಳ್ತಿಲ್ಲ. ಖರ್ಗೆ ಅವರು ಹೈದರಾಬಾದ್ ಕರ್ನಾಟಕದ ವಿಷಯ ಬಂದಾಗ ಭೀಮಾ ನದಿ ವಿಚಾರದಲ್ಲಿ ಗಂಭೀರವಾಗಿ ಚರ್ಚೆ ಮಾಡಿ ಆ ಭಾಗದ ಜನರಿಗೆ ನೀರಾವರಿ ಸವಲತ್ತುಗಳನ್ನು ತಂದು ಕೊಟ್ಟಾರೆ. ಇದೇ BS ಯಡಿಯೂರಪ್ಪನವರು, ಈಶ್ವರಪ್ಪನವರು ಅವರು ತುಂಗಭದ್ರಾ ಜಲಾಶಯ ವಿಷಯದಲ್ಲಿ ಯಾವುದೇ ರಾಜಕೀಯ ಮಾಡದೆ ಶಿವಮೊಗ್ಗ ಪ್ರಾಂತದ ರೈತರಿಗೆ ನೀರಾವರಿ ಸವಲತ್ತುಗಳನ್ನ ಮತ್ತು ಕುಡಿ ನೀರಿನ ಸವಲತ್ತು ವಿಚಾರದಲ್ಲಿ ಗಂಭೀರವಾಗಿ ಚರ್ಚೆ ಮಾಡಿ ತಮ್ಮ ಸವಲತ್ತುಗಳನ್ನ ಪಡ್ಕೊಂಡಾರೆ. ಮೈಂದ ಸಮಸ್ಯೆ ಬಗೆಹರಿಸ್ರಿ ಅಂದ್ರೆ ಈ ರೀತಿ ಹುಡುಗಾಟಿಕೆ ಮಾಡ್ಸಾತ್ತೀರಿ. ಪದೇ ಪದೇ ಹುಬ್ಬಳ್ಳಿ ಧಾರವಾಡ ಬಂದಾದ್ರೆ ಶೋಭೆ ತರ್ತದ, ನಿಮಗೂ ಒಳ್ಳೇದಾಗ್ತದ. ಇದನ್ನೇ ಹೋರಾಟ ನಾವು ಇಲ್ಲಿಗೆ ನಿಲ್ಲಿಸೋದಿಲ್ಲ. ನಾಳೆ 12ನೇ ತಾರೀಕಿಗೆ ನಾವು ಯಶಸ್ವಿ ಹೋರಾಟ ಮಾಡ್ತೇವೆ. ಮತ್ತೊಂದು ಸಾರಿ ನಿಯೋಗ ತೊಗೊಂಡು ಹೋಗಕ್ಕೆ ನೀವು ಒತ್ತಾಯ ಮಾಡ್ತೇವೆ. ನಿಯೋಗ ತೊಗೊಂಡು ಹೋಗದೇ ಇದ್ರೆ ಮತ್ತೆ ಮುಂಬರುವ ದಿನಗಳಲ್ಲಿ ಏನು ಅನಾಹುತಗಳಾಗ್ತವೆ ಅದಕ್ಕೆ ನೀವೇ ಹೊಣೆಗಾರ ಆಗ್ಬೇಕಾಗ್ತದೆ ಅಂತೇಳಿ ನಾ ಈ ಹೋರಾಟಗಾರರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಾಬಾ.